ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಶ್ರೀದೇವಿ ಅಂತ. ನಾನಿವತ್ತು ನಿಮಗೆ ಕೊಬ್ಬರಿ ಉಂಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಇದಕ್ಕೆ ಬೇಕಾಗಿರೋದು ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್. ಫಸ್ಟು ಕೊಬ್ಬರಿ, ಆಮೇಲೆ ಕಾರಿಕು, ಬೆಲ್ಲ ಹಾಗೂ ಅಂಟು. ಕಾರಿಕು, ಉತ್ತೋತಿ, ಖಜೂರ ಅಂತ ಇದನ್ನು ಕರೀತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದನ್ನು ಕಾರಿಕು ಮತ್ತು ಉತ್ತೋತಿ ಅಂತ ಕರೀತಾರೆ. ಇದರಿಂದ ಬೀಜವನ್ನು ಸಪ್ರೇಟಾಗಿ ಮಾಡಿಟ್ಕೊಳ್ಬೇಕು ಈ ಥರ. ನಂತರ ನಾವು ಕೊಬ್ಬರಿಯನ್ನು ತೊಗೊಳ್ತೀವಿ. ಅದು ಒಣ ಕೊಬ್ಬರಿ. ಒಣ ಕೊಬ್ಬರಿಯನ್ನು ತುರಿದಿಟ್ಕೊಳ್ಬೇಕು ಈ ಥರ ನೋಡಿ. ಈ ಥರ ಸಣ್ಣಾಗಿ ತುರಿಯಬೇಕಾಗುತ್ತೆ. ನಂತರ ನಾವು ಅಂಟನ್ನು ತೊಗೊಳ್ತೀವಿ. ಅಂಟನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ, ಎಣ್ಣೆ ಅಥವಾ ತುಪ್ಪದಲ್ಲಿ. ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಈ ಥರ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಈ ಥರ ಅರಳುತ್ತೆ ಇದು. ಈ ಥರ ಇದು ದೊಡ್ಡದಾಗಿ ಅರಳುತ್ತಲ್ವ, ಅರಳೋವರೆಗೂ ಇದನ್ನು ಕರಿಯಬೇಕು. ಅಂಟು ಹಾಕೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಈ ಕೊಬ್ಬರಿ ಉಂಡೆಯನ್ನು ಅಂಟಿನ ಉಂಡೆ ಅಂತಲೂ ಕರೀತಾರೆ. ನಂತರ ಈ ಕಾರಿಕನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಅದನ್ನು ಸಣ್ಣದಾಗಿ ಪುಡಿ ಪುಡಿಯಾಗಿ ಮಾಡಿಕೊಳ್ಬೇಕು. ಯಾವ ಥರ ಅಂದರೆ ಈ ಥರ ಪುಡಿ ಪುಡಿ ಆಗಿರಬೇಕು ನೋಡಿ. ಈ ಅಂಟಿನ ಉಂಡೆ, ಈ ಕೊಬ್ಬರಿ ಉಂಡೆ ಇರುತ್ತಲ್ಲ, ಇದು ತುಂಬಾ ಒಳ್ಳೆಯದು. ಬಾಣಂತರಿಗಂತೂ ತುಂಬಾ ಒಳ್ಳೆಯದು. ಡೆಲಿವರಿ ಆದಮೇಲೆ ಈ ಥರ ಮನೆಯಲ್ಲಿ ಮಾಡಿಕೊಟ್ರೆ ತುಂಬಾ ಬೇಗ ರಿಕವರಿ ಆಗ್ತಾರೆ. ಈ ಉಂಡೆಯನ್ನು ಚಿಕ್ಕ ಮಕ್ಕಳಿಂದ ಹಿಡಿದ್ಬಿಟ್ಟು ದೊಡ್ಡವರು ಎಲ್ಲರೂ ತಿನ್ಬಹುದು. ತುಂಬಾ ಆರೋಗ್ಯಕರವಾದಂತಹ ಇದು ಉಂಡೆ. ಇದರಲ್ಲಿ ಡ್ರೈ ಫ್ರೂಟ್ಸು ಹಾಕಬಹುದು. ನಾನು ಡ್ರೈ ಫ್ರೂಟ್ಸ್ ಹಾಕ್ತಾ ಇಲ್ಲ, ಜಸ್ಟ್ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ಟು ಯಾವ ಥರ ಮಾಡೋದಂತ ನಿಮಗೀಗ ತೋರಿಸ್ತಾ ಇದ್ದೇನೆ. ನೆಕ್ಸ್ಟ್ ನಾವು ಬಂದುಬಿಟ್ಟು ಬೆಲ್ಲವನ್ನು ಹಾಕಬೇಕು. ಬೆಲ್ಲದ ಆಣ ಮಾಡ್ಕೊಳ್ಬೇಕಾಗತ್ತೆ. ಈ ಆಣ ಮಾಡ್ಕೊಳ್ಬೇಕಾಗತ್ತೆ ಈ ಬೆಲ್ಲಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಬೇಕು. ಆ ಬೆಲ್ಲ ಮುಳುಗೋಷ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು ನೋಡಿ. ಈ ಥರ ಬರುತ್ತೆ ಇದು. ನೆಕ್ಸ್ಟು ಈ ಥರ ಆಣ ತೆಳ್ಳಗೆ ನೋಡಿ, ಈ ಥರ ಆಗಬೇಕದು ಆಣ, ಆಯಿತಾ? ನೋಡ್ತಾ ಇರಬೇಕದು ಆಣ ಬರುತ್ತಾ ಇಲ್ವೋ ಅಂದ್ಬಿಟ್ಟು. ಆ ನಂತರ ಒಂದು ಪ್ಲೇಟಲ್ಲಿ ನೀರನ್ನು ತೊಗೊಂಡ್ಬಿಟ್ಟು ನೀರಿನಲ್ಲಿ ಸ್ವಲ್ಪ ಅದನ್ನು ಆಣ ಬಿಟ್ಟರೆ ಅದು ಈ ಥರ ಉಂಡೆ ಆಗಬೇಕು ನೋಡಿ. ಈ ಥರ ಚೆನ್ನಾಗಿ ಉಂಡೆ ಆಗಿ ಈ ಥರ ನಿಮ್ಮ ಕೈಗೆ ಬಂತಂದರೆ ಗೊತ್ತಾಗುತ್ತೆ ಇದು ಆಣ ಬಂದಿದೆ ಅಂತ ಅರ್ಥ. ಉಂಡೆ ಕಟ್ಟಲು ಇದು ಆಣ ಬಂದಿದೆ ಅಂತ ಅರ್ಥ ನೋಡಿ. ಈ ಥರ ಬರಬೇಕಾಗತ್ತೆ. ನಂತರ ಈ ಆಣ ಬಂದಿದ್ದನ್ನು ನಾವು ಕೊಬ್ಬರಿ, ಉತ್ತುತ್ತಿ ಮತ್ತು ಅಂಟಿನ ಮಿಶ್ರಣವಿತ್ತಲ್ಲ, ಆ ಮಿಶ್ರಣಕ್ಕೆ ಈ ಆಣವನ್ನು ಹಾಕಬೇಕಾಗತ್ತೆ ನೋಡಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಂದ್ರೆ ಎಲ್ಲವೂ ಒಂದಕ್ಕೊಂದು ಅಂಟ್ಕೊಳ್ಳಿ, ಎಲ್ಲವೂ ಸರಿಯಾಗಿ ಉಂಡೆಯ ಹದಕ್ಕೆ ಬರೋ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಮಾತ್ರ ಇದು ಚೆನ್ನಾಗಿ ಉಂಡೆ ಕಟ್ಟಲು ಬರುತ್ತೆ. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ತುಪ್ಪವನ್ನು ಹಾಕಬೇಕಾಗುತ್ತೆ, ಅಂದರೆ ಇದು ತುಂಬಾ ರುಚಿಕರವಾಗಿ ಬರುತ್ತಲ್ಲ. ತುಪ್ಪ, ಅಂಟು ಮತ್ತು ಖಜೂರ, ಬೆಲ್ಲ ಇವೆಲ್ಲವೂ ಇರೋದ್ರಿಂದ ಇದು ತುಂಬಾ ಹೆಲ್ದಿಕರವಾದಂಥ ಪದಾರ್ಥ ಅಂತಲೇ ಹೇಳ್ಬೋದು ನೋಡಿ. ಈಗ ನಾನು ಇದೆಲ್ಲ ಮಿಕ್ಸ್ ಆಗಿದೆ ಅಲ್ವಾ, ಈ ಥರ ಇದನ್ನು ಸ್ವಲ್ಪ ಸ್ವಲ್ಪ ತೊಗೊಂಡ್ಬಿಟ್ಟು ಈ ಥರ ಉಂಡೆಯನ್ನು ಕಟ್ಟಬೇಕಾಗುತ್ತೆ. ಈ ಥರ ರೌಂಡ್ ರೌಂಡಾಗಿ ಎರಡು ಕೈಯಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ರೌಂಡ್ ರೌಂಡಾಗಿ ಕಟ್ಟಬೇಕು. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋಸ್ಗಾಗಿ ಬೆಲ್ ಐಕಾನ್ ಒತ್ತಿ. Thank you.